ನೀವು ಯುವಕರು ನಿಮ್ಮದೆಲ್ಲ ಏನು ಮಾಡಬೇಕು ಅದನ್ನು ಮಾಡಾದ್ಮೇಲೆ ನಮಗೆ ಮಾತಾಡ್ಸೋದು ನೀವು. ಏನು ಊರೆಲ್ಲ ನಡಗಂಗ DJ ಹಾಕಿದ್ರಲ್ಲ, ಆ ಕಿವಿ ಗುಯಿ ಗುಡ್ತಿತ್ತು ಹಂಗೆ DJ ಹಾಕ್ಯಾರ. ಆ DJ ಒಳಗೆ ಇವ್ರು ಏನು ಹಾಕ್ಯಾರ ಅಂದ್ರೆ ಗಣ್ಗ್ಯಾರ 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 ಅಂತ ಹಾಕ್ಯಾರ. ನಿಮ್ಮ ಬಿಸಿ ರಕ್ತ, ನಿಮ್ಮ ಉತ್ಸಾಹಕ್ಕೆ ನೋವು ಮಾಡಬಾರ್ದಂತ ಸಮಾಧಾನವಾಗಿ ಸಮಾರಂಭವನ್ನು ಯಶಸ್ಸು ಮಾಡಿಕೊಡ್ಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿದೆ. ನನಗೆ ಅರ್ಥ ಆಗ್ತದೆ. ನೀ ಸಮಾಧಾನ ಕೂತು ಮಾಡಿಸೋಣ. ಮೊದಲನೇದು ಮಲ್ಲಿನಾಥ್ ಗೌಡ್ರು ಮಾತನಾಡ್ಬೇಕಾದ್ರೆ ನೀವೆಲ್ಲ ಜೋರಾಗಿ ನಗುತ್ತಿದ್ರಿ, ಚಪ್ಪಾಳೆ ಹೊಡಿತಿದ್ರಿ. ನಿಜವಾಗ್ಲೂ ನನ್ನ ಕಣ್ಣಾಗ ನೀರು ಬರ್ತಿತ್ತು. ಹಣ ಇದ್ದರಿಗೆ ಗುಣ ಇರಂಗಿಲ್ಲ, ಗುಣ ಇದ್ದರಿಗೆ ಹಣ ಇರಂಗಿಲ್ಲ. ಆ ಮುತ್ತೆಯವ್ರು ಮಾತನಾಡ್ಬೇಕಾದ್ರೆ ನೈಜ ಅನುಭವ ಇತ್ತು, ಈ ವೇದಿಕೆಗೆ ಸೂಕ್ಷ್ಮವಾದ ತಿಳುವಳಿಕೆ ಇತ್ತು, ಅದರಲ್ಲಿ ನಿಮ್ಮ ಬದುಕಿತ್ತು, ಸಮಾಜದ ಸತ್ವ ಇತ್ತು. ಅರ್ಥ ಮಾಡ್ಕೊಳ್ರಿ. ನೀವೆಲ್ಲ ಎದ್ದಾದ ಮೇಲೆ ನೀವು ಸುರೇಶ್ ನನಗೆ ಕೊಡ್ತಾನೆ. ನಾನು ಯಾಕೆ ಬಂದಿದ್ದೀನಿ? ನಿಮಗೆ ತೋರಿಸ್ಲಿಕ್ಕೆ ಅಷ್ಟೇ ಬರ್ತೀನೇನಾ? ಮಾತೆತ್ತಿರಿ ಶಿಕ್ಷಣ ಬೇಕು ಅಂತೀರಿ, ಮಾತೆತ್ತಿರಿ ಸಂಸ್ಕಾರ ಬೇಕು ಅಂತೀರಿ, ಮಾಡೋದೆಲ್ಲ ರಾಜಕೀಯನೇ ಮಾಡ್ತೀರಲ್ಲ. ಶಿಕ್ಷಣ ಕೊಡೋಕೆ ಏನು ಮಾಡಿರಿ, ಸಂಸ್ಕಾರ ಕೊಡೋಕೆ ಏನು ಮಾಡಿದಿರಿ, ಒಂದಿಷ್ಟು ಯೋಚನೆ ಮಾಡಿದಿರಿ? ಇಲ್ಲೆಲ್ಲರೂ ಕೊಟ್ಟವ್ರೆ ಜಾತಿ ಕೆಟ್ಟದ್ದಂತಾನೆ ಮಾತಾಡ್ತಾರೆ, ಜಾತಿ ಒಳ್ಳೇದಂತ ಯಾರೂ ಮಾತಾಡಂಗಿಲ್ಲ. ಆದರೂ ಜಾತಿನೇ ಮುಂದಿಟ್ಟು ಮಾತಾಡ್ತೀವಿ. ಬಾಯಾಗೆಲ್ಲ ಬಸವ ತತ್ವ ಶರಣರು ಹೇಳ್ತೀವಿ, ಬದುಕೆಲ್ಲ ಹುಳುಕ್ ಹುಳುಕಿರ್ತೀವಿ. ನೀವೆಲ್ಲರೂ ಒಳ್ಳೆಯವ್ರಿಗೆ ಒಳ್ಳೆಯವ್ರು ಅಂತೀರಿ ಅಷ್ಟೇ, ಆದರೆ ಅವ್ರನ್ನ ಯಾರನ್ನೂ ಮುಂದೆ ತರಂಗಿಲ್ಲ, ತರಂಗೂ ಇಲ್ಲ. ಟಿವಿಲಿ ಸೀರಿಯಲ್ ನೋಡ್ಕೋತ ಅತ್ತೆ ಸೊಸೆಗೆ ಕಾಟ ಕೊಡ್ತಿದ್ರೆ, ಸೊಸೆಗೆ ಅತ್ತೆ ಕಾಟ ಕೊಡ್ತಿದ್ರೆ, ಇಲ್ಲಿ ಕೂತು ಅಳ್ತೀವಿ. ನಿಜವಾಗ್ಲೂ ನಾವೇ ಕಾಟ ಕೊಡ್ತಿರ್ತೀವಿ, ಅಳೋದು ಮಾತ್ರ ಅಳ್ತಿರ್ತೀವಿ. ಈ ವೇದಿಕೆ ಈ ರೀತಿ ಆಗಬಾರ್ದು. ಪರವಾಗಿಲ್ಲ, ಏನೋ ಒಂದು ಉತ್ಸಾಹದಲ್ಲಿ ಯುವಕರು ಮಾಡಿದಿರಿ, ಮಾಡಬೇಕು.
ಎಲ್ಲ ವೇದಿಕೆಯ ಸುತ್ತ ರಾಜಕಾರಣನೇ ಇರಬಾರ್ದು. ಇಲ್ಲಿ ಕೂತಿರೋರು ಒಳ್ಳೆತನ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸುರೇಶ್ ಅಜ್ಜನ್ ಹೆಂಗದನ, ಮಲ್ಲಿನಾಥ್ ಗೌಡ್ ಹೆಂಗದನ, ಬೂಸ್ನೂರ್ ಹೆಂಗದನ, ನಾಗಾವಿ ಗೌಡ್ರು ಹೆಂಗದರ, ಯಶವಂತರಾಯ್ ಗೌಡ್ ಹೆಂಗದರ, ಶ್ರೀಶೈಲ್ ಗೌಡ್ರು ಹೆಂಗೆ ಎಲ್ಲ ಗೊತ್ತದ, ಎಲ್ಲರೂ ಗೊತ್ತದ. ಯಾರು ಅವರು ನಾಟಕ ಮಾಡಂಗಿಲ್ಲ, ಎಲ್ಲ ಚಲೋನೇ ಅದಾರ ಅವ್ರು. ಅವರನ್ನ ನೀವು ಬೆಳೆಸ್ಬೇಕು, ನಿಮ್ಮನ್ನ ಅವರು ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ವ್ಯವಸ್ಥಿತವಾದಂಥ ಆಲೋಚನೆಗಳಿರ್ಬೇಕೇ ವಿನಃ ಸುಮ್ಮನೆ ಹಿಂಗೆ ಕೂಡಿ ನಾವು ಜೋರಾಗಿ ಚಪ್ಪಾಳೆ ತಟ್ಟಿದ ತಕ್ಷಣ ಮಲ್ಲಿನಾಥ್ ಗೌಡ್ರು ಬೆಳೆಯಂಗಿಲ್ಲ, ಶ್ರೀಶೈಲ್ ಗೌಡ್ರು ಬೆಳೆಯಂಗಿಲ್ಲ, ಬೂಸ್ನೂರು ಬೆಳೆಯಂಗಿಲ್ಲ. ಈ ವೇದಿಕೆ ಮೇಲೆ ಕೂತವ್ರು ನೀವು ಭಾಳ ಹಠವಾದಿಗಳು. ನೀವು ನಿಮಗೆ ಎಷ್ಟು ಹಠ ಇದೆ ಅಂದರೆ ನೀವು ಭಾಳ ಚಲೋ, ಭಾಳ ಸ್ವಾಭಿಮಾನಿಗಳು ನೀವೆಲ್ಲ. ಒಮ್ಮೆ ನಿಮಗೆ ಅಲ್ಲ ಅನ್ನಿಸ್ತು ಒಬ್ಬ ವ್ಯಕ್ತಿ ಅಂದರೆ ಅವ ಒಟ್ಟ ನಾನು ಯಾರೋ ಮನೆ ಹತ್ರ ಹೋಗಿದ್ದೆ ರಾಜಕಾರಣದ ಸಲುವಾಗ. ಹೋಗ್ಬೇಕಲ್ಲ, ಕರ್ಕೊಂಡು ಹೋಗ್ತೀರಿ ಬಿಡ್ತೀರೇನು ನೀವು? ನನ್ನ ತಲೆ ಕಡಿದು ನಿಮ್ಮ ಪಾದಕ್ಕೆ ಇಡ್ತೀನಿ ಬುದ್ಧಿ, ಅವನಿಗೆ ಮಾತ್ರ ನಾನು ಸಪೋರ್ಟ್ ಮಾಡಂಗಿಲ್ಲ ಅಂದರು. <laughs> ನಿಮ್ಮ ತಲೆನ ಬೇಕಾದ್ರೆ ಕಡ್ದು ನಿಮ್ಮ ಪಾದಕ್ಕೆ ಇಡ್ತೀನಿ ಬೇಕಾರೆ. ಎಂಥ ಹಠ ನಿಮ್ಮದು ಅಂತ ನನಗೆ. ಹಠ ಹಠ ಹಠ. ನನ್ನ 100 ಎಕರೆ ಜಮೀನು ಹೋಗಲಿ, ನಾನು ಮಾತ್ರ ಹೊಂದ್ಕೊಳ್ಳಲ್ಲ. ಈ ದೇಶದಲ್ಲಿ ನಿಮ್ಮ ಮ್ಯಾಲೆ ಪ್ರೇಮದಿಂದ ಹೇಳ್ತೀನಿ ನಾನು, ಈ ದ್ವೇಷ, ಅಧಿಕಾರ, ಹಣ ನಮ್ಮ ಆಯಸ್ಸು ಇರೋ ಮಟ್ಟ ಅಷ್ಟೇನೆ. ನಮ್ಮ ಆಯಸ್ ಮೀರಿ ಹೋತು. ಮಲ್ಲಿನಾಥ್ ಗೌಡ್ರು ಹೇಳ್ತಿದ್ರಲ್ಲ, ನನಗೆ 80 ನನ್ನ ಮುಗಿದದ, ನೀವೇ ಮುಗಿಸಿರಿ ಅಂದ್ರೆ ಅವರು. ಅದಕ್ಕೂ ಚಪ್ಪಾಳೆ ಹೊಡೆದ್ರಿ ನೀವು. ಯಾರನ ಬರಲಿ ಮಲ್ಲಿನಾಥ್ ಗೌಡ್ರೆ ನಿಮಗೆ ಗುಲ್ಬರ್ಗದಾಗ, ಸುರೇಶ್ ಅಜ್ಜನ್ ಅವರೇ, ಯಾರನ ಬರಲಿ, ಏ ಸುರೇಶ್ ಅಜ್ಜನ್ ದೇವ್ರಿ, ಮಲ್ಲಿನಾಥ್ ಗೌಡ್ರಿ ದೇವ್ರಿ, ಶ್ರೀಶೈಲ್ ಗೌಡ್ರಿ ದೇವ್ರಿ, ನಾಗಾವಿ ಗೌಡ್ರಿ ದೇವ್ರಿ, ಬೂಸ್ನೂರ್ಗಂತೂ ಯಪ್ಪ ಅವನಂತ ಒಳ್ಳೇನಿಲ್ಲಪ್ಪ, ಸತ್ರ ಕೆಟ್ರ ನಮ್ಮ ಮನ್ಯಾಗ ಅವನ ಇರ್ತಾನಪ್ಪ, ಬರ್ತಾನ. ಎಲ್ಲ ಹೇಳೋರು ನೀವು, ಆದ್ರೆ ಏನು ಮಾಡ್ಬೇಕು ಎಲ್ಲ ಮಾಡಿರಿ ನೀವು. ಯಾಕೆ ಬದುಕಿದ್ರೆ ನಿಜನೇ ಬದುಕಬೇಕು, ಸುಳ್ಳು ಬದುಕಬಾರ್ದು. ಆಯಶ್ ಎರಡಿಲ್ಲ, 200 ವರ್ಷ ಇಲ್ಲ, 300 ವರ್ಷ ಇಲ್ಲ, ಇರೋದು ಇನ್ನು 5-10 ವರ್ಷ ಇದ್ದೇವೆ ಇದ್ದೇವೆ, ಹೋದೇವು ಹೋದೆವು. ನಿಜ ಬದುಕಬೇಕು, ಕರೆ ಬದುಕಬೇಕು. ಅದಕ್ಕೆ ಕರೆ ಕರೆ ಗಾಣಿಗರಾಗಬೇಕು ನಾವು, ಇಲ್ಲಂದ್ರೆ ಆಗಬಾರ್ದು. ನಾನು ಒಂದು ಮಾತು ನಿಮಗೆ, ನನ್ನ ಅನುಭವದ ಮಾತನ್ನು ನಾನು ನಿಮಗೆ ಹೇಳ್ತೇನೆ. ಜೀವನದಲ್ಲಿ ಯಾವ ವ್ಯಕ್ತಿನೂ ಜಾತಿಯಿಂದ ದೊಡ್ಡವ ಆಗಿಲ್ಲ, ಆಗೋದೂ ಇಲ್ಲ ಈ ಜಗತ್ತಿನಲ್ಲಿ. ಅದು ನೀತಿಯಿಂದ ಮಾತ್ರ ಆಗಬೇಕು, ಅವನಿಗಷ್ಟೇ ಬೆಲೆ.
ಜಾತಿ ಏನೋ ನಾವು ಒಂದು ಗಾಣಿಗೆಯರ್ ಗಾಣಿಗೆಯರ್ ಅಂತ ಒಂದಾಗಿರಿ, ತಪ್ಪಲ್ಲ, ತಪ್ಪಲ್ಲ. ನೀವು ಮತ್ತೊಬ್ಬರಿಗೆ ನೋಯಿಸಿದ್ರೆ ಈ ವೇದಿಕೆ ಮುಖಾಂತರ ತಪ್ಪದು, ನೋಯಿಸಬಾರ್ದು. ಇಲ್ಲಿರೋ ಗಾಣಿಗೆಯರ್ ನಿನಗೆ ಹೆಗಲ ಮೇಲೆ ಹೆಗಲು ಹಾಕ್ಬೋದು, ಪಕ್ಕದನೊಬ್ಬ ಜಾತಿ ನಿನಗೆ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಸ್ನೇಹಿತ ಇರ್ತಾನೆ, ಅವನು ಬಿಡ್ತೀಯೇನ ನೀನ? ಬಿಡಬಾರ್ದು. ಈ ನಾಡು ಶರಣರ ನಾಡು. ಈ ನಾಡಿನಲ್ಲಿ ಒಳ್ಳೆತನಕ್ಕೆ ಬೆಲೆ ಇದೆ. ಒಳ್ಳೆಯವರಾಗಿ ಬದುಕಿ. ಜಾತಿ ಜನ ಎತ್ತಲಿಲ್ಲ ಅಂದ್ರೂ ನೀತಿ ಜನ ನಿಮ್ಮನ್ನು ಎತ್ತೇ ಎತ್ತುತ್ತಾರೆ ಒಂದಲ್ಲ ಒಂದು ದಿವಸ. ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ. ಏನು ಈ ವೇದಿಕೆ ಮುಖಾಂತರ ಹೇಳಕ್ ಹೋಗ್ತಾ ಇದ್ದೀನಿ ಅಂದ್ರೆ, ಈ ಸಾವೇ ನಮಗೆ ಹತ್ರ ಬರಲಿ, ಒಂದು ನಿರ್ಣಯ ಮಾಡಿ, ನಾನು ಸತ್ಯ ಶುದ್ಧವಾಗಿ ಬದುಕಬೇಕು, ನಾನು ಮತ್ತೊಬ್ಬರಿಗೆ ನೋಯಿಸಬಾರ್ದು, ನಾನು ಪರಿಶ್ರಮದಿಂದ ಬದುಕಬೇಕು, ಕಾಯಕ ಮಾಡಿ ಬದುಕಬೇಕು, ಮತ್ತೊಬ್ಬರ ಗಂಟು ಹೊಡಿಬಾರ್ದು ಅಂತ ತೀರ್ಮಾನ ಮಾಡ್ರಿ. ಎರಡು ಪಕ್ಷಗಳ ಪಾದಯಾತ್ರೆ ಮಾಡ್ತದವೆ. ಅವನು ಗಂಟು ಹೊಡೆದನಂತ ಹಿಮ, ಇವನು ಗಂಟು ಹೊಡೆದನಂತ ಹವ. ಇಬ್ರು ಹರಿಶ್ಚಂದ್ರ ತರನೇ ಮಾತನಾಡ್ತಾರೆ. ಯಾರು ಹರಿಶ್ಚಂದ್ರರಾಗಾದ್ರೆ? ಇವರ್ಯಾರು ಹರಿಶ್ಚಂದ್ರರಲ್ಲ. ಜನಸಾಮಾನ್ಯರಿಗೆ ಆ ಕಡೆ ಏನೇ ಮಾಡ್ಲಿ, ನೀವ್ ಯಾಕೆ ಗದ್ದಲೆ ಬಿಡಿಸ್ತೀರಪ್ಪ, ಅಲ್ಲಿ ಯಾರೋ ಏನೋ ಮಾತಾಡ್ತಾರೆ, ಯಾಕೆ ಗದ್ದಲೆ ಬಿಡಿಸ್ತೀರ ನೀವು? ಅವ್ರು ಯಾರು ಗದ್ದಲ ಮಾಡ್ತಾರೋ ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರೆ, ಸುಮ್ಮನೆ ನೋಡ್ರಿ. ಗದ್ದಲನೇ ನೋಡ್ಬೇಕಂತ ಬಂದಿರಿ ಏನು ವೇದಿಕೆಗೆ? ಎಲ್ಲರೂ ಮಾತಾಡ್ತಾರೆ, ಪಟ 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 ಮಾತಾಡಿ ಕುತ್ಕೊಳ್ಳೋರೆ. ಇನ್ ಎರಡು ಮಾತು ನಿಮಗೆ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಒಂದು, ಯಾವುದೋ ಭಗವಂತನ ಪುಣ್ಯ, ನಮ್ಮ ಹಿರಿಯರ ಸಮಾಜದ ಪುಣ್ಯದಿಂದ ನಿಮಗೆ 2A ಸಿಕ್ಕಿದೆ. ಅದು ಯಾರ ಭಿಕ್ಷೆಯಿಂದಲ್ಲ. ನಾವು ಅವಮಾನಿತ ಸಮಾಜ, ಶೋಷಣೆಯ ಸಮಾಜ, ನಾವು ತುಳಿತಕ್ಕೊಳಗಾದ ಸಮಾಜಗಳು ಅಂತ ನಮಗೆ 2A ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ನಮಗೆ ಸಿಕ್ಕಿದೆ. ಇದರಿಂದ ನೀವೇನು ಪಡ್ಕೋಬೇಕು ಅಂತಂದ್ರೆ, ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ 100ಕ್ಕೂ 100 ಪರಿಶ್ರಮ ಹಾಕಿದ್ರೂ ಕೂಡ ಅವನಿಗೆ ಸೀಟ್ಸ್ ಲಭ್ಯ ಆಗಂಗಿಲ್ಲ. ನೀವೊಂದಿಷ್ಟು 70-80 ಭಾಗ ಹಾಕಿದ್ರೂ ನಿಮಗೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಅವಕಾಶಗಳು ಸಿಗ್ತದೆ. ಯಾಕೆ ಅಂದ್ರೆ ಸಂವಿಧಾನ ಕೆಳಗೆ ಬಿದ್ದವ್ರನ್ನ ಮೇಲೆ ತರಲಿಕ್ಕೆ ಮೀಸಲಾತಿಯನ್ನು ಕೊಟ್ಟಿದೆ, ಒಂದಿಷ್ಟು ಪ್ರಾತಿನಿಧ್ಯಗಳನ್ನು ಕೊಟ್ಟಿದೆ. ಆ ದೃಷ್ಟಿಯಿಂದ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನಮ್ಮ ಮಲ್ಲಿನಾಥ್ ಗೌಡ್ರ ಯಾರೋ ಹೇಳಕತ್ತಿದ್ರು, ಯಶವಂತರಾಯಗೌಡ 1 ಎಕರೆ ಹೊಲ ಹೋಗಲಿ, ನಿಮ್ಮ ಮಕ್ಕಳು ಶಿಕ್ಷಣವಂತರಾಗ್ಲಿ.
ನಿಮ್ಮ ಮನೆಗಿರೋ ಬಂಗಾರ ಹೋಗ್ಲಿ, ನಿಮ್ಮ ಮಗು ಮಾತ್ರ ಜ್ಞಾನವಂತರಾಗಲಿ. ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ಶಿಕ್ಷಣ, ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ಮಾಡಿಕೊಡುವಂಥ ವೇದಿಕೆಗಳನ್ನು ಸೃಷ್ಟಿ ಮಾಡಿಕೊಡಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಭಾಳ ಚೆನ್ನಾಗಿ ಮಾಡಿದಿರಿ. ಲಕ್ಷ್ಮಣ್ ಸವದಿಯವರು, ಸಂಗನಗೌಡರು ಎಲ್ಲಿದ್ದಾರೆ? ಸವದಿಯವರು ರಾತ್ರಿ ಮಾತನಾಡಬೇಕಾಗಿತ್ತು, ರಾತ್ರಿ ಮಾತನಾಡದೆ ಅವ್ರು ಬರಲಿಲ್ಲ. ಅವರ ಸಮಾಧಾನ, ಅವ್ರ ಹತ್ತಣೆ ಒಳಗ ಒಬ್ಬ ರೈತ ಸತ್ತೋಗ್ಯಾನ, ಹೊಳೆ ಬಂದು 10 ಹಳ್ಳಿ ಮುಳುಗ್ಯಾವ. ಆ ಮುಳುಗಿರೋದಕ್ಕೆ 10 ಹಳ್ಳಿ ಮುಳುಗ್ಯಾವ, ಹಂಗಾಗಿ ನಾನು ಬಂದಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳ್ಯಾರ. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಎಲ್ಲರನ್ನೂ ನಿಮ್ಮನ್ನು ಸಂತೋಷ ಪಡಿಸುವಂಥ ಕಾರ್ಯಕ್ರಮ ರಾಜಕಾರಣದಲ್ಲಿ ಇರಂಗಿಲ್ಲ, ಧರ್ಮದಲ್ಲೂ ಇರಂಗಿಲ್ಲ. ಎಲ್ಲರೂ ಅವ್ರವ್ರ ಕರ್ತವ್ಯಗಳನ್ನು ಅವ್ರ ಪಾಡಿಗೆ ಮಾಡ್ತಾರೆ. ಯಾರು ಯಾರಿಗ ಅನಿವಾರ್ಯತೆಗಳನ್ನು ನೀವು ಯಾಕೆ ಸೃಷ್ಟಿ ಮಾಡ್ಕೊಳ್ತೀರಾ? ಆ ರೀತಿ ಸೃಷ್ಟಿ ಮಾಡ್ಕೋಬಾರ್ದು. ಈ ವೇದಿಕೆಯಲ್ಲಿ ಕುಳಿತಿದ್ದವರು ಎಲ್ಲರೂ ಕೂಡ ಒಳ್ಳೆಯವರಿದ್ದೀರಾ, ಕೆಳಗೆ ಕೂತರು ಒಳ್ಳೆಯವರಿದ್ದೀರಾ. ಸಂಘಟನಾಶೀಲವಾಗಿ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯುವಕರು ಹಿರಿಯರ ಮಾತುಗಳಿಗೆ ಗೌರವ ಕೊಡುವಂತಹ, ಹಿರಿಯರು ಕಿರಿಯರ ಮಾತುಗಳಿಗೆ ಕೆಲಸಗಳಿಗೆ ಶಕ್ತಿ ತುಂಬುವಂಥ ಕೆಲಸಗಳನ್ನು ನೀವು ಮಾಡ್ತೀರಾ ಅನ್ನುವಂಥ ಮಾತನ್ನು ಹೇಳ್ತಾ, ನನ್ನದು 3 ಸಮಾರಂಭ ಇದೆ ಇವತ್ತು. ನಾನು ಖಂಡಿತವಾಗಿ ಈ ವೇದಿಕೆಗೆ ಬರ್ತಿದ್ದಿಲ್ಲ. ಏ ಸುರೇಶ, ಯಾಕೆ ಬರ್ತಿದ್ದೀನಿ ಅಂದರೆ, ಯಾರೋ ಒಬ್ರು ಬರಲಿಲ್ಲ ಅಂದರೆ ಇಡೀ ವೇದಿಕೆ ಸಪ್ಪೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಬಂದಿದ್ದೇನೆ. ನಾ ಸಂಘಟನೆ ಮಾಡೋದು ಭಾಷಣದಲ್ಲಲ್ಲ, ನಿಜ ಜೀವನದಲ್ಲಿ ಮತ್ತು ಗ್ರೌಂಡ್ನಲ್ಲಿ ಆ ಕೆಲಸವನ್ನು ಮಾಡ್ಬೋದು. ಒಬ್ಬ ರಾಜಕಾರಣಿ ಬರಲಿಲ್ಲ ಅಂದ್ರೆ ಇಡೀ ಸಮಾಜ ಸಂಘಟನೆ ಆಗಂಗಿಲ್ಲ ಅಂತ ಯಾರನ್ನ ತರ್ಸ್ಕೊಂಡ್ರೆ ಅದು ಭ್ರಮೆ. ಅದು ಒಬ್ಬ ಮಲ್ಲಿನಾಥ್ ಗೌಡ್ ಸಾಕು ನಿಮಗೆ ಸಂಘಟನೆ ಆಗಕ್ಕೆ ಸಮಾಜ. ಒಬ್ಬ ಮಲ್ಲಿನಾಥ್ ಗೌಡ್ ಸಾಕು. ಎಲ್ಲರೂ ಅನಿವಾರ್ಯತೆಗಳಿರ್ತವೆ, ಅವರ ಅಗತ್ಯತೆಗಳಿರ್ತವೆ, ಅವರ ಕೆಲಸಗಳಿರ್ತವೆ. ಒಂದು ಜಾತಿ ಸಮುದಾಯದ ನಾಯಕನಾಗಿ ಪ್ರತಿಬಿಂಬಿಸಬೇಕು, ಎಷ್ಟು ಪ್ರತಿಬಿಂಬಿಸಬೇಕು ಅದಕ್ಕೆ ಇತಿಮಿತಿ ಇರಬೇಕು. ಭಾಳ ಲಾಡು ಐತಂತ ಹೊಟ್ಟೆ ತುಂಬ ತುಂಬಕ್ಕಾಗತ್ತಾ? ಎಷ್ಟು ತಿನ್ನಬೇಕು ಅಷ್ಟೇ ತಿನ್ನಬೇಕು. ಸಾರು ಚೆನ್ನಾಗಿ ಆಗಬೇಕು ಅಂತೇಳಿ ಅಡುಗೆ ಮಾಡ್ಯಾರ, ಸಾರು ಮಾಡ್ಯಾರ, ಎಲ್ಲರೂ ಚೆನ್ನಾಗಿ ಆಗ್ಬೇಕಂತ ಎಲ್ಲರೂ ಉಪ್ಪು ಹಾಕಿದ್ರೆ ನಡೀತತೇನ? ಒಬ್ಬರೇ ಉಪ್ಪು ಹಾಕ್ಬೇಕು. ಹಾಗಾಗಿ ನಾಯಕತ್ವವನ್ನು ಯಾರು ನೀಡ್ತಿರೋ, ಯಾರನ್ನ ಮಾಡ್ತಿರೋ ಅದನ್ನೆಲ್ಲವನ್ನು ಅರ್ಥ ಮಾಡ್ಕೊಂಡು ನೀವು ಹೋಗ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಸವಾದಿ ಪ್ರಮಥರ ಅನುಗ್ರಹ ಸದಾ ಇರಲಿ. ನಾನು ನಿಜವಾಗ್ಲೂ ಖಜೂರಿ ಒಳಗೆ, ಆಳಂದ ತಾಲೂಕು ಖಜೂರಿಗೆ BR ಪಾಟೀಲ್ರವರು ಒಂದು ಕೆಲಸ ಕೊಟ್ಟಿದ್ದಾರೆ ನಮ್ಮ ಸಮಾರಂಭದ್ದು ಚಿತ್ರದುರ್ಗ ಮಹಾಸಂಸ್ಥಾನಕ್ಕೆ. ಇವತ್ತು ನಾನು ಜಾತಿ ಮೇಗಲ್ಲಾಗಿಲ್ಲ, ಅಲ್ಲಿ ಸದಸ್ಯ.
ಅರ್ಥ ಆಯ್ತಾ? ನಮ್ಮ ಗುಣ ಸ್ವಭಾವಗಳನ್ನ ನೋಡಿ ಆ ಸಂಸ್ಥಾನದ ಕೆಲಸ ಮಾಡೋ ಸೇವಾ ಸಿಕ್ಕಿದೆ ನನಗೆ, ಸೇವಾ ಸಿಕ್ಕಿದೆ. ಆ ಸೇವಾ ಮಾಡಬೇಕು. ಲಕ್ಷಾಂತರ ಜನಕ್ಕೆ ಅನ್ನ ದಾಸೋಹ ಕೊಟ್ಟಂಥ, ಶಿಕ್ಷಣ ಕೊಟ್ಟಂಥ ಮಠ ನಾ ಸೇವಾ ಮಾಡಕತ್ತೀನಿ. ಅದನ್ನು ಅರ್ಥ ಮಾಡಿಕೊಂಡು ಜಾತಿ ಕೆಲಸ ಮಾಡಂಗಿಲ್ಲ, ನೀತಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರ ಹೆಸರಿಗೂ ಅನ್ನ ದಾಸೋಹವನ್ನು ಮಾಡಿದಂಥ ನಮ್ಮ ಶ್ರೀಶೈಲ್ ಗೌಡ್ರಿಗೂ, ನಮ್ಮ ಹಿರಿಯರಿಗೂ, ಎಲ್ರಿಗೂ, ಸಂಘಟಕರಿಗೂ, ಯುವಕರಿಗೂ, ನೀವು ಮತ್ತೆ ನಾನು ಈ ವೇದಿಕೆಯಲ್ಲಿ ಬಂದ ನಾನು ಹೇಳಿದ್ದೆ ನಿಮಗೆ ಏನಂತ, ನೀವು ಸಮಾರಂಭ ಮಾಡಬೇಡ್ರು, ನಮ್ಮ ಸಮಾಜದ ಹಳ್ಳಿಗಳಿಗೆ ನಾನು ಕರ್ಕೊಂಡೋಗ್ರೋ, ನಾ ಬರ್ತೀನಿ ಅಂತೇಳಿ. ಒಂದು 10 ದಿವಸ ನಿಮ್ಮಲ್ಲಿ ಇರ್ತೀನಿ, ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ರಿ, ಅಲ್ಲಿ ಮಾತಾಡ್ಸೋಣ, ಅಲ್ಲಿ ಮಾಡೋಣ, ಅಲ್ಲಿ ಶಿವಾನುಭವ ಮಾಡೋಣ. ಆ ನಿಟ್ಟಿನಲ್ಲಿ ನಾವು ಮಾಡಬೇಕು. ಮಾತನಾಡ್ತಾ ನಮ್ಮ ಯಾರೋ ಹೇಳಕತ್ತಿದ್ರು, ಸಿಂದಗಿಲಿ ಚಲೋ ಆಗ್ಯದ, ಹಿಂಡಿಲಿ ಚಲೋ ಆಗ್ಯದ, ಇಲ್ಲಿನೂ ಕೂಡ ಚಲೋ ಆಗಬೇಕು. ಎಲ್ಲಾದ್ರೂ ಜಾಗ ನೋಡಿದ್ರೆ ಹೇಳ್ರಿ, ಆ ಜಾಗ ತಗೊಳ್ಳೋಣ. ಅವ ಸುರೇಶ್ ಅಜ್ಜನ್ ಹೇಳತ್ತಿದ್ದಾನೆ, ಜೇವರಿಗೆ ನೀ ಸಮುದಾಯ ಭವನ ಕಟ್ಟಕ್ಕೆ ಶುರು ಮಾಡಿ 10 ವರ್ಷ ಆತು, 4 ವರ್ಷ ಎಲ್ಲ ಆಯ್ತು. ಆಲ್ಮೋಸ್ಟ್ ಜಾಗ ತೊಗೊಳಕತ್ತೀನಿ ನಾಳೆ ಒಂದು 7-8 ವರ್ಷದಿಂದ ಹೇಳಕತ್ತೀನಿ. 2018 ಎಷ್ಟು ವರ್ಷ ಆಯ್ತು ಇಲ್ಲಿಗೆ? 6 ವರ್ಷ ಆಯಿತು. ಅದನ್ನ ಇನ್ನೂ ಮುಗಿಸೇ ಇಲ್ಲ ನೀವು. ಏನಿದ್ದು ಒಂದು 30 40 65 80 ಒಳಗೆ ಬರೀ ಅದೇ ಮಾತಾಡ್ತೀರಿ, ಅದೇ ಮಾತಾಡ್ತೀರಿ. ಯಾವಾಗ ಯಾವಾಗ ಅನುಭವಿಸೋದು, ಯಾವಾಗ ಯಾವಾಗ ಕಲ್ಯಾಣ ಮಂಟಪ ಉದ್ಘಾಟನೆ ಆಗೋದು? ಅಂಥ ಕೆಲಸಗಳಿಗೆ ಕೈ ಹಾಕ್ರಿ. ದೌಡಿ ಯಾರ್ಯಾರು ಇದ್ದರು ಎಲ್ಲರೂ ಒಂದೊಂದು ಲಕ್ಷ ಹಾಕಿ ಅದನ್ನು ಮುಗಿಸಿ ಉದ್ಘಾಟನೆ ಮಾಡಿರಿ. ಇನ್ನು 10% 20% ಅಂತೇಳಿ ಮತ್ತೆ 2 ವರ್ಷ ಓಡಿಸ್ಬೇಡ ಅದನ್ನ. ನೀನು ಮನೆ ಕಟ್ಟಕ್ಕಾದ್ರೆ 10 ವರ್ಷ ಕಟ್ತಿ, 6 ವರ್ಷ ಕಟ್ತಿ, ಒಂದೇ ವರ್ಷ ಕಟ್ತಿ ಅದಲ್ಲ. ಆಯಿತು, ಶಾಸಕರ ಸಮಾಜದ ಅನುದಾನ ತೊಗೊಂಡು ಮಾಡ್ರಿ. ಇಷ್ಟು ಹೇಳ್ತಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಶುಭವಾಗಲಿ, ಎಲ್ರಿಗೂ ಶರಣು ಶರಣಾರ್ಥಿಗಳು.
ಹೃದಯ ತುಂಬಿ ನಮ್ಮೆಲ್ಲರನ್ನ ಆಶೀರ್ವಚನದ ಮೂಲಕ ನಮ್ಮ ಮನಮುಟ್ಟಿರ್ತಕ್ಕಂಥ ಪೂಜ್ಯರಿಗೆ ಧನ್ಯವಾದಗಳು. ಈಗ ವಿದ್ಯಾರ್ಥಿಗಳಿಗೆ ಪೂಜ್ಯರಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಿದೆ.